Song ಹಿಂಗಿದೆ, ಇದ್ದರೆ ನೆಮ್ಮದಿಯಾಗಿರ್ಬೇಕಂತ. ಇದ್ದರೆ ನೆಮ್ಮದಿಯಾಗೇ ಇರೋಣ. ನಮ್ಮ ಬಾಸ್ ಆವಾಗಲೇ ಹೇಳ್ಬಿಟ್ಟವ್ರೆ. ನಮಸ್ತೆ, ನನ್ನ ಹೆಸರು ಅನಿಲ್ ಅಂತ. ನಾನು ಡಿ ಬಾಸ್ ಅಭಿಮಾನಿ. ಇವಾಗ ಬಾಸ್ ಒಳಗಡೆ ಇದ್ದಾರೆ, ಅವ್ರ ಸಾಂಗ್ ರಿಲೀಸ್ ಆಗಿದೆ. ಅದು ಬೇಸರ. ಇವಾಗ ಒಂದು ಕಡೆ ಖುಷಿ, ಒಂದು ಕಡೆ ಬೇಸರ ಐತೈತೆ. ಏನು ಮಾಡೋಕ್ಕೆ ಬರಲ್ಲ. ಬಟ್ ಸಾಂಗ್ ಹಿಂಗಿದೆ, ಇದ್ದರೆ ನೆಮ್ಮದಿಯಾಗಿರ್ಬೇಕಂತ. ಇದ್ದರೆ ನೆಮ್ಮದಿಯಾಗೇ ಇರೋಣ. ನಮ್ಮ ಬಾಸ್ ಆವಾಗಲೇ ಹೇಳ್ಬಿಟ್ಟವ್ರೆ. ಬಟ್ ತುಂಬ ಬೇಜಾರು ವಿಷಯ ಅಂದರೆ ನಮ್ಮ ಬಾಸ್ ಅದು ಒಳಗಡೆ ಇದ್ದಿರೋದು, ನಾವು ಈ ಕಡೆ ಸಾಂಗ್ ಇಲ್ಲಿ ಹೊರಗಡೆ ರಿಲೀಸ್ ಆಗಿರೋದು. ಅವರು ಏನಂತಂದರೆ ಇವಾಗ ಡೆವಿಲ್ ಮೂವಿ ಡೈರೆಕ್ಟ್ರು ಆಗಲಿ, ಯಾರೇ ಅವರು ಕಷ್ಟಪಟ್ಟಿರೋ ಮೂವಿ ನಿಂದ್ರಿಸ್ಬಾರ್ದಂತ ಸಾಂಗ್ ರಿಲೀಸ್ ಮಾಡಿದರು ನಮ್ಮ ಬಾಸು. ನೋಡು, ಅವರು ಅದೊಂದು ಒಳ್ಳೆಯ ಗುಣ ಅವ್ರದ್ದು. ಯಾರ್ದು ಇದಾಗಬಾರ್ದಂತ ಅವ್ರದ್ದು ಒಳ್ಳೆಯ ಗುಣ. ಏನು ಮಾಡೋಕೆ ಬರಲ್ಲ. ಬಟ್ ಇರಲಿ, ಬಾಸ್ ಬರ್ತಾರೆ ಅನ್ನೋ ಒಂದು ನಂಬಿಕೆ ಐತೆ. ನಮ್ಮ ಅತ್ತಿಗೆ, ಧನ್ವೀರಣ್ಣ ಹಾಗೂ ಅವರ ಅಭಿಮಾನಿಗಳು ಇದೀವಿ, ಅವ್ರ ಜೊತೆಗೆ ಬಂದೇ ಬರ್ತಾರೆ ಅಂತೆ. ಇವಾಗ ಡಿಸೆಂಬರ್ 12ಕ್ಕೆ ಮೂವಿ ರಿಲೀಸ್ ಆಗ್ತಾ ಇದೆ, ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ ಮೂವಿ ಬರಲಿ, ಸಾರಥಿ ಹೆಂಗಾಗಿತ್ತು ಅದಕ್ಕಿಂತ ರೇಂಜ್ಗೆ ಮಾಡೋಣ. ಎಲ್ಲರೂ ಸೆಲೆಬ್ರಿಟೀಸ್ಗಳು ಅವರ ಎದೆ ಮೇಲೆ ಹಾಕ್ಸ್ಕೊಂಡವ್ರೆ ನನ್ನ ಸೆಲೆಬ್ರಿಟೀಸ್ ಅಂತ. ಇರಲಿ, ಬಾಸ್ಗೆ ಒಳ್ಳೇದಾಗಲಿ. ಜೈ D boss. Thank you.